ಒಂದು ದರ ಹೆಚ್ಚಿಗೆ ಆದ್ರೆ ಅಂದ್ರೆ ಸಾಕು, ಏ ಗ್ರಾಹಕರಿಗೆ ಕಣ್ಣೀರು, ಗ್ರಾಹಕರಿಗೆ ಕಣ್ಣೀರು ಅಂತಾರೆ. ಇವತ್ತಿಂದ 30 ಲಕ್ಷ ಈರುಳ್ಳಿ ಬೆಳೆಗೆ ರೈತರು ಇದೀವಿ, ಅವ್ರ ಕಣ್ಣೀರು ಹಾಕಕತ್ತೀವಿ. ಈಗ ಎಲ್ಲೆದಿರಿ ಮಾಧ್ಯಮದವರೇ ಕೇಳಕ್ಕಾಗ್ತಿರೋದು.
ಈಗ ಜಮೀರ್ ಅಹಮದ್ ಸಾಹೇಬ್ರು ನಮ್ಮ ವಿಜಯನಗರ ಜಿಲ್ಲಾ ಉಸ್ತುವಾರಿ, ಅವ್ರು ಬೆಂಗಳೂರು ಸಿಟಿಯಾಗಿ ಗೆದ್ದಾರ. ಅವರು ಇಲ್ಲಿ ಪರಿಸ್ಥಿತಿ ಇಲ್ಲಿ ಬಂದೇ ಇಲ್ಲ, ಹಡಗಲಿ ತಾಲೂಕಿಗೆ ಒಂದು ಸಲ ಬಂದೇ ಇಲ್ಲ.
ಎಲ್ಲ ನಮ್ಗೆ ವಿಷ ಕೊಟ್ಟು ಸಾಯಂತ ಪರಿಸ್ಥಿತಿ ಬಂದ್ರೆ ನಮಗೆ ಗಾಲಿ. ಇದನ್ನ ಇವತ್ತು ನಮ್ಮ ಎಷ್ಟು ಕಷ್ಟ ಬಿದ್ದು ಒಂದು ಹೆಣ್ಣು ಮಕ್ಳು ಯಾರ್ಯಾರು ಹೊತ್ಕೊಂಡು ಕೂತ್ಕೊಂಡಂತ ಪರಿಸ್ಥಿತಿ ಒಂದು ಸರ್ ಬಂದೈತಿ. ಬಂದು ಹೇಳ್ಬಾರ್ದು ಸರ್.
ನಮ್ಮ ರೈತರ ಕಣ್ಣೀರು ಕಾಣಲ್ಲೇನ್ರಿ ಸಿದ್ದರಾಮಯ್ಯ ಅವರೇ ನಿಮಗೆ? ನೋಡ್ರಿ ಇಲ್ಲಿ ಇವೆಲ್ಲ ಬೆಳೆ ಬೆಳೆದದ್ದೆಲ್ಲ ನಾಶ ಆಗಿ ಹೋಗಿದೆ ನಮ್ದು.
ನಮ್ಮ ಕಣ್ಣೀರಿಗೆ ಸರ್ಕಾರ ಬೆಲೆ ಕೊಡ್ತಾ ಇಲ್ಲ. ಈಗ ನಮಗೆ ಏನಾದ್ರೂ ಉಪಕಾರ ಮಾಡಿತಿರ್ಬೇಕು ನೀವು. ರೇಟ್ ಹೆಚ್ಚಿಗೆ ಮಾಡ್ರಿ, ರೇಟ್ ಹೆಚ್ಚಿಗೆ ಮಾಡಿದ್ರೆ ನಾವು ಉಳ್ಕಂತೀವಿ, ಇಲ್ಲಾಂದ್ರೆ ಉರ್ಲಾಕೆ ನೆನೆ ಕುಡ್ದು ಬಿಡೋದ ನಾವು ಪರಿಸ್ಥಿತಿ.
ರೈತರ ಗೋಲ್ ನೋಡಿ ಬರ್ರಿ, ಇಲ್ಲಿ ಎಷ್ಟು ಪ್ಯಾಕೆಟ್ ಹಾಕ್ಯಂತ ಕುಂತ್ಕೊಂಡಿವಿ. 400 ರೂಪಾಯಿ 300 ರೂಪಾಯಿ ಕೂಲಿ ಕೊಟ್ರೆ ನಾವು ಹೆಂಗೆ ಜೀವನ ಮಾಡ್ಬೇಕು ಹೇಳಿ? ಬೀಜ ಏನು, ಗೊಬ್ಬರ ಏನು, ಇಷ್ಟೆಲ್ಲ ಮಾಡಿ ಈಗ ರೇಟ್ ಇಲ್ಲ ಅಂದ್ರೆ.
ಒಂದು ಚೀಲ ಬೆಂಗಳೂರಿಗೆ ಒಯ್ಬೇಕಂದ್ರೆ 150 ರೂಪಾಯಿ ತಗೊಂತಾರೆ. ಆದರೆ ಅಲ್ಲಿ ಬೆಂಗಳೂರು ಯಶವಂತಪುರಕ್ಕೆ ಹೋದ್ನಂದ್ರೆ ಅಲ್ಲೇ ವಸ್ತು ಎಷ್ಟೋ ಮಂದಿ ಹತ್ಕೊಂತ ಬಂದಾರ ರೈತರು. ನಾಚಿಕೆ ಆಗ್ಬೇಕು ಈ ರಾಜ್ಯ ಸರ್ಕಾರಕ್ಕೆ.
ಕುಡಿದು ನಾನು ಸಾಯ್ತೀನಿ, ನಾನು ರೈತ, ನಾನು ಈರುಳ್ಳಿ ಬೆಳೆದೀನಿ. ಬೆಂಬಲ ಬೆಲೆ ಕೊಡಿ, ಕನಿಷ್ಠ 3000 ರೂಪಾಯಿ ಆಗಲಿ ಬೆಂಬಲ ಬೆಲೆ ಕೊಡಿ.
ಈರುಳ್ಳಿ ಕಣ್ಣೀರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು vijayalakshmi shibaruru. ಸ್ನೇಹಿತರೆ, ಈರುಳ್ಳಿ ಕಟ್ ಮಾಡುವಾಗ ಕಣ್ಣೀರು ಬರೋದು ಸಹಜ. ಆದ್ರೆ ಇಂಥ ಚಿನ್ನದಂಥ ಬೆಳೆ ತೆಗೆದ ಈರುಳ್ಳಿ ಬೆಳೆದ ರೈತನ ಕಣ್ಣೀರಲ್ಲಿ ಕಣ್ಣೀರು ಬರ್ತಿದೆ. ವಿಷದ ಬಾಟಲಿ ಹಿಡ್ಕೊಂಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾನೆ. ಶವ ಸಂಸ್ಕಾರದಂಥ ರೋಡ್ ತಡೆಯಂತ ಪ್ರತಿಭಟನೆ ಮಾಡಿಕೊಂಡು ನಮ್ಮ ಕೂಗನ್ನ ಕೇಳಿ ಅಂತ ಪರಿಪರಿಯಾಗಿ ಕೇಳ್ತಾ ಇದ್ದಾನೆ. ಯಾಕೆ ಈ ಲಜ್ಜೆಗೆಟ್ಟ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಹಿಡಿ ಶಾಪ ಹಾಕ್ತಾ ಇದ್ದಾನೆ ಯಾಕೆ? ಇವೆಲ್ಲವನ್ನ ತಿಳ್ಕೊಳ್ಳೋಣ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ. ನಾನು vijayalakshmi shibaruru. ಹೊಲ ಉತ್ತು ಅದಕ್ಕೆ ಬೀಜ ಹಾಕಿ ಅದನ್ನು ರಕ್ಷಣೆ ಮಾಡಿ ಕೀಟನಾಶಕ ಗೊಬ್ಬರ ಕೊಟ್ಟು ಎಷ್ಟು ಕಷ್ಟಪಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಯುವಂಥ ಬೆಳೆ ಈ ಈರುಳ್ಳಿ ಬೆಳೆ. ಎಲ್ರಿಗೂ ಬೇಕು ಈರುಳ್ಳಿ. ಈರುಳ್ಳಿ ಇಲ್ಲದೆ ಅಡುಗೆನೇ ಆಗಲ್ಲ ಜೈನರನ್ನ ಬಿಟ್ಟು, ಮತ್ತೆಲ್ರಿಗೂ ಈರುಳ್ಳಿ ಬೇಕು. ಆದರೆ ಇವತ್ತು ನಮ್ಗೆಲ್ರಿಗೂ ಈರುಳ್ಳಿ ಬೆಳೆದಂಥ ಈರುಳ್ಳಿ ಬೆಳೆಗಾರನ ಬಾಳು ನಿಜವಾಗ್ಲೂ ಗೋಳಾಗ್ಬಿಟ್ಟಿದೆ. ಯಾಕೆ ಗೋಳಾಗಿ?
ಇಷ್ಟೇ ರೀ, ಪ್ರತಿಯೊಂದು ಎಲ್ಲ ದುಬಾರಿ ವಸ್ತುಗಳನ್ನು ತಂದು ನಾವು ಬಿತ್ತನೆ ಮಾಡಿರ್ತೀವಿ. ನಮ್ಮ ತಕ್ಕ ಸರಿಯಾಗಿ ರೇಟ್ ಬರ್ತಾ ಇಲ್ಲ.
ನಮ್ಮ ನಗರದ ಜನರಿಗೆ ಈರುಳ್ಳಿ ಅಂದರೆ ಕೆ ಜಿಗೆ ಇಷ್ಟು ಕೊಟ್ಟರೆ ಬಾರ್ಗೇನ್ ಮಾಡಿಕೊಂಡು 100 ರೂಪಾಯಿಗೆ 5 ಕೆಜಿ ಕೊಡ್ರಿ, ಅಲ್ಲಿ 6 ಕೆಜಿ ಕೊಡ್ರಿ, 7 ಕೆಜಿ ಕೊಡ್ರಿ ಅಂತ ಮಾತಾಡೋಕ್ಕಷ್ಟೇ ಗೊತ್ತು. ಆದರೆ ರೈತನಿಗೆ ಗೊತ್ತು ಒಂದು ಗೆಡ್ಡೆ ಈರುಳ್ಳಿ ಮಾಡೋಕ್ಕೆ ಎಷ್ಟು ಕಷ್ಟಪಡಬೇಕು, ಎಷ್ಟು ಬೆವರು ಸುರಿಸ್ಬೇಕು ಅಂತ.
ಆ ಕಾಸ್ಟ್ಲಿ ಬೀಜಗಳನ್ನು ತಂದು ಸರ್ಕಾರದ ಗೊಬ್ಬರ ತಗೊಂಡ್ರು ಕೂಡ ದೊಡ್ಡ ಖರ್ಚು ಮಾಡಿ ಅಲ್ಲಿಗೆ ಬರೋತ್ತಿಗೆ 90,000 ರೂಪಾಯಿ ಒಂದು ಎಕರೆ ಖರ್ಚು ಬರುತ್ತೆ.
ಓ
ಬಂದಾಗ ನಾವು ಹೋಗಿ ಮಾರ್ಕೆಟಿಗೆ ಬೆಲೆ ಒಯ್ದಾಗ 5ರಿಂದ 10 ರೂಪಾಯಿ 1 kg ಬರುತ್ತೆ.
ಓಕೆ. ನೋಡಿ ಏನಾಗಿದೆ ಇಲ್ಲಿ, ಇಂಥ ಕಮರ್ಷಿಯಲ್ ವಾಣಿಜ್ಯ ಬೆಳೆಯನ್ನು ಬೆಳೆಯುವಾಗ ಇದು ಸರ್ಕಾರದ ಬೆಂಬಲ ಬೇಕೇ ಬೇಕಾಗುತ್ತೆ. ರೈತ ಬೆಳಿತಾನೆ, ಸರ್ಕಾರ ನಂಬಿ ಬೆಳೆ ಬೆಳೆಯಲ್ಲ. ಬಟ್ ಸರ್ಕಾರದ ನೆನಪು ಯಾವಾಗ ಬರುತ್ತೆ ರೈತನಿಗೆ?
2013ರಿಂದ 17ರ ತನಕ ಈರುಳ್ಳಿ ಬೆಲೆ 3,500ರಿಂದ 4,000 5,000 ತನಕನೂ ಇತ್ತು. ಒಂದು ಕ್ವಿಂಟಲ್ಗೆ 1 ಕೆಜಿಗೆ 35ರಿಂದ 40 ರೂಪಾಯಿ, 45, 50 ರೂಪಾಯಿ ಇತ್ತು 2013ರಿಂದ 17ರ ತನಕ. ಈಗ ಏನಾಗ್ಬಿಟ್ಟಿದೆ, ಅವತ್ತಿನ ಖರ್ಚು ಏನಿತ್ತು, ಒಬ್ಬ ಕೂಲಿ ಕಾರ್ಮಿಕರಿಗೆ ಕಳೆ ಖರ್ಚು, ಒಬ್ಬ ಮಹಿಳೆ ಕಳೆಯಕ್ಕೆ ಬರ್ತಾಳೆ ಅಂದರೆ 100 ರೂಪಾಯಿ ಇತ್ತು. ಈರುಳ್ಳಿ ಪ್ಯಾಕೆಟ್ ಬೆಲೆ, ಗೋಣಿ ಚೀಲದ ಬೆಲೆ 10 ರೂಪಾಯಿ ಇತ್ತು. ಇವತ್ತು 40 ರೂಪಾಯಿ ಆಗಿದೆ.
ಓಕೆ.
ಒಬ್ಬ ಕೂಲಿ ಕಾರ್ಮಿಕ ಮಹಿಳೆಯದ್ದು 400 ರೂಪಾಯಿ ಆಗಿದೆ. ಒಂದು ಈರುಳ್ಳಿ ಬೀಜದ ಪ್ಯಾಕೆಟ್ ತಗಂದ್ರೆ ಅರ್ಧ ಕೆ ಜಿದು 400 ರೂಪಾಯಿ ಇತ್ತು.
ಓ
ಇವತ್ತು 1200 ರೂಪಾಯಿ ಆಗಿದೆ.
ಓ ಡಬಲ್ ಅಲ್ಲ, ತ್ರಿಬಲ್ ಅಲ್ಲ.
ಡಬಲ್ ಆಗಿದೆ. ಒಂದು ಎಕರೆ ಉಳುಮೆ ಮಾಡೋಕ್ಕೆ ಟ್ರ್ಯಾಕ್ಟರ್ಗೆ 400 ರೂಪಾಯಿ ಇತ್ತು. ಇವತ್ತು ಒಂದು ಎಕರೆಗೆ 1000 ರೂಪಾಯಿ ಆಗಿದೆ.
ಪೆಟ್ರೋಲ್ಗೆ ಡೀಸೆಲ್ ಬೆಲೆ ಹೆಚ್ಚಾಗಿದೆ.
ಹೌದಾ, ಎಲ್ಲ ಹೆಚ್ಚಾಗಿರೋದ್ರಿಂದ ಡಬಲ್ ಆಗಿದೆ. ಬಟ್ ಇವತ್ತೇನಾಗಿದೆ ಅಂತಂದರೆ ಖರ್ಚು 4 ಪಟ್ಟಾಗಿದೆ. ಅವತ್ತು 40 ರೂಪಾಯಿ ಕೆ ಜಿ ಈರುಳ್ಳಿ ದರ ಸಿಗ್ತಾ ಇತ್ತು ನಮಗೆ. ಇವತ್ತೇನಾಗಿದೆ, 800 ರೂಪಾಯಿ, 8 ರೂಪಾಯಿ, 6 ರೂಪಾಯಿ, 10 ರೂಪಾಯಿ ಸಿಗ್ತಾ ಇದೆ. ಕೇಂದ್ರ ಇಲ್ಲ ರೀ, ಇದು ಕೇಂದ್ರ ಸರ್ಕಾರ ಏನು ಮಾಡಿದೆ ಅಂತಂದರೆ ರೈತರ ಮೇಲೆ ಕಣ್ಣು ಹಾಕ್ತಾ ಇಲ್ಲ.
ಯಾಕೆ ಬೆಳೆ ಜಾಸ್ತಿ ಆಗಿದೆಯಾ ಹೇಗೆ?
ಇವು ಅಥವಾ ಜನಸಾಮಾನ್ಯರಿಗೆ ನೀವು ಹೊರೆ ಆಗ್ತಿದೆ ಅಂತ ಹೇಳ್ತಿದ್ರಲ್ಲ, ರೈತರ ಕಷ್ಟ ನೋಡ್ತಾ ಇಲ್ಲಲ್ಲ.
ಖಂಡಿತ.
1 ಕೆಜಿ ಈರುಳ್ಳಿ ನಾವು ಬೆಳಿಬೇಕಂತಂದ್ರೆ ಸುಮಾರು ಅಂದ್ರೆ ಒಂದು 35-40 ರೂಪಾಯಿ ಖರ್ಚಾಗುತ್ತೆ. ಇದು ಮಾರ್ಕೆಟ್ನಲ್ಲಿ 8 ರೂಪಾಯಿ, 6 ರೂಪಾಯಿ, 7 ರೂಪಾಯಿ ಸಿಕ್ಕರೆ ನಾವು ಖರ್ಚು ಒಂದು ಎಕರೆಗೆ 90,000 ಖರ್ಚು ಮಾಡಿದರೆ ಒಂದು ಎಕರೆಗೆ 25-30 ಸಾವಿರ ಆಗ್ತಾ ಇಲ್ಲ.
ಇವತ್ತಿನ ದರ ಬರೀ ನಾವು ಈರುಳ್ಳಿ ಬೆಳೆದ ಮೇಲೆ ಇದನ್ನು ಈ ಒಂದು ಉಳ್ಳಾಗಡ್ಡಿನ ನಮ್ಮ ಕೈಯಿಂದ 6 ಸಲ ಮುಟ್ಬೇಕು ನಾವು ಮಾರ್ಕೆಟಿಗೆ ಕಳಿಸ್ಬೇಕಂದ್ರೆ.
ಓ
ಒಂದು ಲೇಬರ್ ಖರ್ಚು 400 ರೂಪಾಯಿ. ಇವತ್ತಿನ ಉತ್ಪಾದಕಂತ ಈ ಈರುಳ್ಳಿ ನಮಗೆ ರೇಟ್ ಸಿಗ್ತಕ್ಕದ್ದು ಇದನ್ನು ಕೂಲಿ ಕೊಡೋಕೆ ಆಗ್ತಾಯಿಲ್ಲ ನಮ್ಮ ಕೈಲಿ.
ಅದಕ್ಕೆ ಗದ್ದೆಯಲ್ಲೇ ಬಿಟ್ಬಿಡ್ತಿದ್ದೀರಾ?
ಅದಕ್ಕೆ ಗದ್ದೆಯಲ್ಲಿ ಈ ಥರ ಬಿಟ್ಬಿಟ್ಟು ಮೇಡಮ್.
ಕುರಿ ಮೇಯಿಸೋದು.
ಕುರಿ ಮೇಯಿಸೋದು, ಯಾರೋ ಕೇಳಿದ್ರೆ ತುಂಬ್ಕೊಂಡು ಹೋಗ್ರಿ ಅಂತ ಹೇಳೋದು.
ಬೆಲೆ ಏರಿದಾಗ ಈರುಳ್ಳಿದ್ದೇ ಚೈನೇನು, ಈರುಳ್ಳಿದ್ದೇ ನಾವು ಅಂದ್ರೆ ಚಿನ್ನಕ್ಕೆ ಅದನ್ನು ಕಂಪೇರ್ ಮಾಡ್ತಿದ್ರು. ಆದರೆ ಇವತ್ತು ಅವ್ರು ಹೇಳೋ ಮಾತು ಕೇಳಿದ್ರೆ ನಿಜವಾಗ್ಲೂ ನಮ್ಮ ಕಣ್ಣಲ್ಲೇ ನೀರು ಬರುತ್ತೆ. ಯಾಕಂದರೆ ಹೊತ್ಕೊಂಡು ಹೋಗ್ಬಿಡಿ, ಯಾರಾದರೂ ತೊಗೊಂಡು ಹೋಗ್ಬಿಡಿ, ಕುರಿ ನಿಮಗೆ ಮೇಕೆಗಳು ಮೇಯ್ಕೊಂಡು ಹೋಗ್ಬಿಡ್ಲಿ ಅನ್ನೋ ಪರಿಸ್ಥಿತಿ ಬಂದಿದೆ.
ಓಕೆ ಮೇಡಮ್.
ಇದಕ್ಕೆ ಹೊಣೆ ಸರ್ಕಾರಗಳೇ.
ಹೌದು, ಸರ್ಕಾರನೇ ಹೊಣೆ.
ಓಕೆ.
ನಮಗೆ ಕೇವಲ ಬೆಂಬಲ ಬೆಲೆ ಆದರೂ ಕೊಟ್ಟರೆ ನಮಗೆ ಭಾಳ ಉಪಯೋಗ ಆಗುತ್ತದೆ ಮೇಡಮ್. ನಾವು ಮಾಡ್ತಕ್ಕಂಥ ಖರ್ಚು ಅರ್ಧ ಆದ್ರೆ ಗಿಡ್ತೈತಿ. ಮುಂದೆ ಈರುಳ್ಳಿ ಬಿತ್ತಕ್ಕಂದ್ರೆ ನಮಗೆ ಮನಸ್ಸು ಬರ್ತಾ ಇದೆ.
ಹೌದು.
ಚುನಾವಣೆ ನಿಮಿತ್ತ ನಮ್ಮನ್ನು ಉಪಯೋಗಿಸ್ಕೊಂತಾರೆ, ರೈತರಿಗೆ ದೇಶದ ಬೆನ್ನೆಲುಬು, ದೇಶದ ಬೆನ್ನೆಲುಬು. ರಾಜಕಾರಣಿಗಳು ಬರೀ ಬಾಯಲ್ಲಿದ್ದಾರೆ ದೇಶದ ಬೆನ್ನೆಲುಬು ಅಂತಂದ್ರೆ.
ಬೆನ್ನು ಮೂಳೆ ಮುರಿಯುವಂತ ಕೆಲಸ ಆಗಿದೆ.
ಬೆನ್ನು ಮೂಳೆ ಬರುವಂಥ ಕೆಲಸನ ಸರ್ಕಾರ ಮಾಡ್ತಾ ಇದೆ. ರೈತರ ಬೆನ್ನು ಮೂಳೆ ಮುರಿಯುವಂಥ ಕೆಲಸನ ಸರ್ಕಾರ ಮಾಡ್ತಾ ಇದೆ.
ಮೋದಿಯವರೇ, ನೀವೊಮ್ಮೆ ಗಮನ ಹರಿಸಿ, ರೈತರ ಆದಾಯವನ್ನು ದ್ವಿಗುಣಗೊಳಿಸ್ತೀನಿ ಅಂತ ಯಾವತ್ತೋ ಭಾಷಣದಲ್ಲಿ ಹೇಳಿದ್ರಿ. ಆದ್ರೆ ದ್ವಿಗುಣ ಬಿಡಿ, ಬೆಳೆದದಕ್ಕೆ ಚಿಕ್ಕಾಸು ಸಿಗದಂತ ಪರಿಸ್ಥಿತಿ ನೀವು ರಫ್ತನ್ನ ನಿಲ್ಲಿಸದಿಂದ ಆಗಿದೆ. ಒಂದ್ ಸ್ವಲ್ಪ ಈ ರೈತರ ಕಣ್ಣೀರಿನತ್ತ ನೀವು ಒಂದು ಪಾರದರ್ಶಕವಾಗಿ ಗಮನ ಹರಿಸಬೇಕಾಗಿದೆ. ತಿನ್ನುವಾಗ ಈರುಳ್ಳಿ ಖುಷಿ ಖುಷಿ ಆಗುತ್ತೆ, ಅದೇನ್ ಬೋಂಡ ಮಾಡ್ತೀವಿ, ಅದೇನ್ ಬಿರಿಯಾನಿಗೆ ಹಾಕ್ತೀವಿ. ಆದ್ರೆ ಈ ಈರುಳ್ಳಿ ಒಂದು ಗೆಡ್ಡೆ ಮಾರುಕಟ್ಟೆಗೆ ಬರ್ಬೇಕಾದ್ರೆ ಇಂಥ ಅದೆಷ್ಟೋ ಕೈಗಳು ಎಷ್ಟು ದುಡಿಬೇಕು, ಎಷ್ಟು ಬೆವರು ಸುರಿಸ್ಬೇಕು. ಈಗ ಬೆವರು ಸುರಿಸಿದ್ದಾಯ್ತು, ಈಗ ಕಣ್ಣೀರು ಸುರಿಸುವಂತ ಕಾಲ ಇವ್ರದ್ದಾಗಿದೆ. ಯಾಕೆ ಕಣ್ಣೀರು ಸುರಿಸುವಂತ ಪರಿಸ್ಥಿತಿ ಬಂದಿದೆ?
ಈಗ ರೈತರಿಗೆ ಬೀಜದ್ದು, ಗೊಬ್ಬರದ್ದು, ಹಾಳಿಂದು, ಒಳಿಂದು, ಟ್ಯಾಕ್ಟ್ರಿದು ಪ್ರತಿಯೊಂದು ಹಾಕಿದ್ರೆ ಇದು ಬೆಳೆದಿದ್ದು ಕೂಡ ಅದಕ್ಕೆ ಆಗಲ್ಲ ರೀ. ಈಗ ತಗೊಂಡೋಗ ಮಾರಾಟಕ್ಕೆ ಹಾಕ್ತಿದ್ದಾರೆ. ಮಾರಾಟಕ್ಕೆ ಹಾಕಿದ್ರು ಕೂಡ ಅಲ್ಲಿ ಒಂದು ನಿಗಾನೂ ಇಲ್ಲ, ಒಂದು ರೇಟ್ ಇಲ್ಲ ಅಂದಮೇಲೆ ಏನು ಮಾಡಕ್ರ ಅವರು? ವಿಷ ಕೂಡ ಪರಿಸ್ಥಿತಿ ಬರ್ತೈತೆ ರೀ. ಆತ್ಮಹತ್ಯೆನೂ ಮಾಡ್ಕೊಳ್ತಾರೆ ಪ್ರತಿಯೊಬ್ಬರು.
ಓ
ಈಗ ಸಾಲ ಇದು ಎಷ್ಟೆಲ್ಲ ಸಾಮಾನ್ಯವಾಗಿ 1 ಲಕ್ಷ ಒಂದು ಎಕರೆಗೆ 90,000 ರೂಪಾಯಿ ಬರ್ತೈತೆ ರೀ ಎಕರೆಗೆ.
ಓ
ಅದರಂತೆ ಆದರೆ ರೈತರು ಏನು ಮಾಡಕ್ರಿ ಈಗ? ಹೌದಾ?
ಅಂದ್ರೆ ಎಷ್ಟೋ ಕನಸು ಕಂಡಿರ್ತೀರಾ.
ಈಗ ಎಷ್ಟು ಸಾಲ ತರೋದು ಮತ್ತು ಅದಕ್ಕೆ ಆಗಲಿಲ್ಲ ಅಂದ್ರೆ ಮತ್ತೆ ಏನು ಮಾಡೋಕ್ಕಾಕತ್ರಿ ಅವರು? ಬಡ್ಡಿ ಕಟ್ಟೋಕ್ಕಾಗಲಿಲ್ಲ ಕೂಡ ಮತ್ತೆ ವಿಷ ಕುಡಿತಾರೆ. ಈಗ ಮುಂದೆ ರಾಜಕೀಯರೆಲ್ಲ ಇದಕ್ಕೆ ಒಂದು ನಿಗಾ ಕಟ್ಬೇಕ್ರಿ ಅವರು, ಹೌದಾ?
ಅಂದ್ರೆ ಇದು ಬೆಳೆ ನಿರಂತರವಾಗಿ ಬೆಳೀತಾ ಇರ್ತದೆ. ಇವತ್ತು ಬೆಳೆದ್ರು ನಾಳೆ ಬೆಳೆಯಲ್ಲ ಅಂತಲ್ಲ. ಇದು ರೈತರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೆ ಈ ಬೆಳೆ ಬೆಳೀತಾನೆ ಇರುತ್ತೆ. ಸರ್ಕಾರ ಯಾಕೆ ಒಂದು ಶಾಶ್ವತ ಪರಿಹಾರ ಮಾಡೋಕ್ಕಾಗಲ್ಲ? ಯಾಕೆ ರೈತರು ಬೆಳೆದಾಗ್ಲೇ ಅದನ್ನ, ರೈತರು ಕಣ್ಣೀರು ಹಾಕಿದಾಗ್ಲೇ ಸರ್ಕಾರ ಒಂದು ಮೊಸಳೆ ಕಣ್ಣೀರು ತೋರಿಸೋದ? ಖಂಡಿತ ಅಲ್ಲ. ಅಮ್ಮ ಹೇಳಿದಾಗೆ ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ ಮತ್ತೆ ರೈತ ಕೊರಳನ್ನ ನೇಣಿಗೊಡ್ಬೇಕು ಅಥವಾ ವಿಷ ಕುಡಿಯುವಂತ ಪರಿಸ್ಥಿತಿ ಬರುತ್ತೆ. ರೈತರ ಬೆವರಿಗೆ ಬೆಲೆ ಕಟ್ಟಕ್ಕಾಗಲ್ಲ, ಆದ್ರೆ ರೈತ ಬೆಳೆದ ಬೆಳೆಗೆ ಬೆಲೆ ಕಟ್ಟಕ್ಕಾಗುತ್ತೆ. ಒಂದಿಷ್ಟು ಬೆಂಬಲ ಬೆಲೆ ಕೊಟ್ರೆ ನೆಮ್ಮದಿಯಿಂದ ರೈತ ಬೆಳೆ ಬೆಳೀತಾನೆ, ಆಮೇಲೆ ಮುಂದಿನ ವರ್ಷ ಕೂಡ ನಮಗೆ ಅನ್ನ ಹಾಕ್ತಾನೆ. ಆದ್ರೆ ಈ ಬೆಂಬಲ ಬೆಲೆ ಕೊಡೋಕೇನೆ ಸರ್ಕಾರ ಯಾಕೋ ಹಿಂದೆ ಮುಂದೆ ನೋಡ್ತಾ ಇದೆ. ಕೇಂದ್ರ ಸರ್ಕಾರವಂತೂ ರಫ್ತನ್ನೂ ಮಾಡೋಕ್ಕೂ ಅವಕಾಶ ಮಾಡಿ ಕೊಡ್ತಾ ಇಲ್ಲ. ಯಾಕೆ ಈ ಪರಿಸ್ಥಿತಿ? ಏನೇ ಸರ್ಕಾರಕ್ಕೆ ಏನ್ ನಿಮ್ಮಿಂದ ಕೋಪ?
ಮೇಡಮ್, ಕರ್ನಾಟಕದಲ್ಲಿ ಕನಿಷ್ಠ 7.5 ಲಕ್ಷ ಎಕರೆ ಪ್ರದೇಶದಲ್ಲಿ ಈರುಳ್ಳಿ ಬೆಳೆದಿದ್ದೀವಿ. ಕನಿಷ್ಠ 30 ಲಕ್ಷ ಈರುಳ್ಳಿ ಬೆಳೆಗಾರರ ಕುಟುಂಬ ಇವತ್ತು ಬೀದಿಗೆ ಬಂದಿದೆ. ಇಂಥ ಪರಿಸ್ಥಿತಿಯಲ್ಲಿ ರಾಜಕಾರಣಿಗಳಿಗೆ ಇವತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಪ್ರಹ್ಲಾದ್ ಜೋಶಿ ಅವರಿಗೂ ಮತ್ತು ಕೇಂದ್ರ ಕೃಷಿ ಸಚಿವರಿಗೂ ಕೂಡ ನಾವು ಮನವರಿಕೆ ಮಾಡಿದ್ದೀವಿ. ಇವತ್ತು ರಾಜ್ಯದಲ್ಲಿ ಈರುಳ್ಳಿ ಬೆಳೆಗಾರರ ಪರಿಸ್ಥಿತಿ ಬಹಳ ಕೆಟ್ಟದಿದೆ. ಹಾಗಾಗಿ ಕನಿಷ್ಠ ಸರಾಸರಿ ಅಂದರೆ ಗ್ರೇಡ್ ಇಲ್ದಂಗೆ ಸರಾಸರಿ 2000 ರೂಪಾಯಿ ಅಂತ ಬೆಂಬಲ ಬೆಲೆ ಕೊಡಿ ಅಂತಂದೇಳಿ ಪದೇ ಪದೇ ಸರ್ಕಾರವನ್ನ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವನ್ನ ನಮ್ಮ ಸಂಘ ಕೇಳ್ತಾನ ಬಂದಿದೆ. ಹಾಗಾಗಿ ಇವತ್ತು ಯಾವುದೇ ಕಾರಣಕ್ಕೂ ಸರ್ಕಾರ ಇವತ್ತು ಕಿವಿಗೊಡ್ತಾ ಇಲ್ಲ. ಪ್ರಹ್ಲಾದ್ ಜೋಶಿ ಅವರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನಮ್ಮ ರಾಜ್ಯದಾಗಿರ್ಬೋದು, ಮಹಾರಾಷ್ಟ್ರದಾಗಿರ್ಬೋದು ಮತ್ತು ಗುಜರಾತ್ ಆಗಿರ್ಬೋದು, ಈ ರಾಜ್ಯದ ಈರುಳ್ಳಿಯನ್ನ ಹೊರದೇಶಕ್ಕೆ ರಫ್ತು ಮಾಡ್ತಕ್ಕಂಥ ಯೋಗ್ಯ ಇಲ್ಲ, ಅಂದ್ರೆ ಡ್ಯಾಮೇಜ್ ಇದೆ.
ಓ
ಹಾಗಾಗಿ ವಿದೇಶಕ್ಕೆ ರಫ್ತು ಮಾಡ್ತಕ್ಕಂಥ ಏಜೆನ್ಸಿಗಳು ಯಾರು ಮುಂದೆ ಬರ್ತಾ ಇಲ್ಲ.
ನಿಜನಾ?
ಈ ತರ ಆದಾಗ ನಮ್ಮ ರೈತರು ಹೇಳ್ತಕ್ಕಂಥದ್ದು ಇದು ಒಂದು ಉಡಪೆ ಮಾತಂತ ಹೇಳ್ಬೋದು. ಈಗ ಅವರು AC ಕಾರ್ನಾಗ ಅಡ್ಡಾಡ್ತಾರೆ. ಇವತ್ತು ನಮ್ಮ ರೈತ ಪರಿಸ್ಥಿತಿ ನೋಡಿದ್ರೆ ಬಹಳ ತುಂಬಾ ಕೆಟ್ಟದಿದೆ. ಇವತ್ತು ನೇಪಾಳ ನೋಡಿರ್ಬೋದು, ನೇಪಾಳದಲ್ಲಿ ಏನಾಗಿದೆ ನೋಡ್ಬೋದು. ಆ ಮಟ್ಟಕ್ಕೆ ಹೋಗ್ಬಾರ್ದು ಅಂತ ನಾವು ಅನ್ಕೊಂಡಿದೀವಿ. ಈಗೇನೋ ಎಲ್ಲಾ ರೈತರು ಕನಿಷ್ಠ ನಮ್ಮ ಕರ್ನಾಟಕದಲ್ಲಿ ಎಲ್ಲ ದೊಡ್ಡ ಶ್ರೀಮಂತರು ಯಾರು ಇಲ್ಲ, 100ಕ್ಕೆ 90% ಕನಿಷ್ಠ ನಮ್ಮ ರೈತರೇ ಇರೋದು. ಸ್ವಲ್ಪ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಗಮನ ಇಟ್ಟು ನಾವು ಒಂದು PDPS ಕೊಡ್ರಿ ಅಂತ ಕೇಳಿದ್ವಿ. PDPS ಅಂತ ಅಂದ್ರೆ ಬೆಲೆ ಕೊರೆತ ಪಾವತಿ ಮತ್ತನಾರ ಕೊಡ್ರಿ ಅಂತ ಹೇಳಿದ್ವಿ. ಇದು ದರನೂ ಕೊಡ್ತಾ ಇಲ್ಲ. ಒಂದು ಮೀಡಿಯಾದವ್ರು ಕೇಳ್ತಾ ಇದೀವಿ, ಮೀಡಿಯಾದವ್ರು ಯಾವುದೇ ಆಗ್ಲಿ ಒಂದು ದರ ಹೆಚ್ಚಿಗೆ ಆದ್ರೆ ಅಂದ್ರೆ ಸಾಕು, ದೀಪಾವಳಿಗೆ ಗ್ರಾಹಕರಿಗೆ ಕಣ್ಣೀರು, ಗ್ರಾಹಕರಿಗೆ ಕಣ್ಣೀರು ಅಂತಾರೆ. ಇವತ್ತು ರೈತರು ರಾಜ್ಯದಲ್ಲಿ ಈರುಳ್ಳಿ ಬೆಳೆಗೆ ರೈತರು 20ರಿಂದ 30 ಲಕ್ಷ ಈರುಳ್ಳಿ ಬೆಳೆಗೆ ರೈತರು ಇದೀವಿ, ಅವ್ರ ಕಣ್ಣೀರು ಹಾಕಕತ್ತೀವಿ. ಈಗ ಎಲ್ಲೆದಿರಿ ಮಾಧ್ಯಮದವರೇ ಕೇಳಕ್ಕಾಗ್ತಿರೋದು. ಹಾಗಾಗಿ ನಿಮ್ಮ ಮಾಧ್ಯಮದವರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಗಮನ ಸೆಳೆದು ನೀವಾಗ್ಲಿ ಇವತ್ತು ಬೆಂಗಳೂರಲ್ಲಿ ನೀವೆಲ್ಲಿ ನಾವೆಲ್ಲಿ ಇಂಥ 300-400 ಕಿಲೋಮೀಟರ್ ದೂರದಿಂದ ಬಂದು ಇವತ್ತು ನಮ್ಮ ರೈತರಿಗೆ ಒಂದು ಏನೇ ಈ ಪರಿಹಾರ ಕೊಡ್ಲೇ ಬಿಡ್ಲಿ, ಕೊನೆಗೆ ರೈತರಿಗೆ ಒಂದು ಕಣ್ಣೀರು ಒರೆಸ್ತಾ ಅಂತ ನೀವು ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ನಿಮಗೆ ಧನ್ಯವಾದಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ರೈತರು ಇಷ್ಟು ಬೆಳೀತಾರೆ ಅನ್ನುವಂಥ ಒಂದು ಅಂದಾಜು ಸರ್ಕಾರಗಳಿಗೆ ಇರಲ್ವಾ?
ಸರ್ಕಾರ ಇಲ್ಲ, ಕೃಷಿ ಇಲಾಖೆ ಎಲ್ಲ ವರ್ಷ ಸರ್ಕಾರಕ್ಕೆ ಮನವಿ ಕೊಟ್ಟಿರ್ತಾರೆ, ಇದನ್ನ ಕೊಟ್ಟಿರ್ತಾರೆ, ವರದಿ ಕೊಟ್ಟಿರ್ತಾರೆ ಮೇಡಮ್. ಇವತ್ತು ವಿಜಯನಗರ ಡಿಸ್ಟ್ರಿಕ್ಟ್ ಎಷ್ಟಿದೆ, ಬೀದರ್ ಎಷ್ಟಿದೆ, ರಾಯಚೂರು ಎಷ್ಟಿದೆ, ಆಮೇಲೆ ದಾವಣಗೆರೆ ಎಷ್ಟು ಎಲ್ಲ ಕೊಟ್ಟಿರ್ತಾರೆ ಮೇಡಮ್. ಅದು ಇದು ನೋಡಿ ಮೇಡಮ್, ಎಕ್ಸ್ಪೋರ್ಟ್ ಕ್ವಾಲಿಟಿ ಇಲ್ಲ ಅಂತ ಈ ಈರುಳ್ಳಿ ನೋಡಿ ಮೇಡಮ್, ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಹೌದು. ಇದು ಯಾಕೆ ಇದನ್ನ ಮಾಡಕತ್ತೀರ ಅಂದ್ರೆ ಮೇಡಮ್, ಹಿಂದಿನ ವರ್ಷ ಮಹಾರಾಷ್ಟ್ರ ದೇಶದಲ್ಲಿ ನಂಬರ್ 1 ಇತ್ತು. ಅದು ಹಿಂದಿನ ವರ್ಷ ಮಹಾರಾಷ್ಟ್ರದ ಚುನಾವಣೆ ಇದ್ದು ಅಲ್ಲಿ ಎಕ್ಸ್ಪೋರ್ಟ್ ಕೊಟ್ಟ. ಈ ವರ್ಷ ಬಿಹಾರದ ಚುನಾವಣೆ ಇರೋದ್ರಿಂದ ಬಿಹಾರದಲ್ಲಿ ಈರುಳ್ಳಿ ಬೆಳೆಯಲ್ಲ, ಅಲ್ಲಿ ಜನರಿಗೆ ಹೆಚ್ಚಿಗೆ ಆದ್ರೆ ನಮ್ಮ ಸರ್ಕಾರಗಳು ಅಧಿಕಾರಕ್ಕೆ ಬರಲ್ಲ ಅನ್ನೋದಕ್ಕೆ ಎಕ್ಸ್ಪೋರ್ಟ್ ಕೊಡ್ತಲ್ಲ. ಏನು ಮಾಡ್ತಾರೆ, ಎಕ್ಸ್ಪೋರ್ಟ್ ಕ್ವಾಲಿಟಿ ಇಲ್ಲ. ಇದು ನೋಡಿ ಎಕ್ಸ್ಪೋರ್ಟ್ ಕ್ವಾಲಿಟಿ ಮೇಡಮ್ ಅವರೇ, ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಹೌದು ನೋಡಿ ಮೇಡಮ್, ಹೌದು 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 ಮೇಡಮ್ ಇದು.
ಎಕ್ಸ್ಪೋರ್ಟ್ ಕ್ವಾಲಿಟಿ ಇದೇ ಎಕ್ಸ್ಪೋರ್ಟ್ ಕ್ವಾಲಿಟಿ.
ಹಾಂ ಹಾಂ ಇದು ಇದನ್ನ 6 ತಿಂಗಳಿಟ್ಟರೆ ಏನಾಗಲ್ಲ ಮೇಡಮ್ ಇದು.
ರಾಜಕಾರಣಿ ಕಣ್ಣಿಗೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಕಾಣುತ್ತಿಲ್ಲ. ಓ
ಇವ್ರು ಸುಮ್ಮನೆ ಏನಂತಾರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇಲ್ಲ ಡ್ಯಾಮೇಜ್ ಇದೆ ಮಾಲು, ಡ್ಯಾಮೇಜ್ ಇದೆ ಮಾಲು ಅಂತಂದು.
ಹಾ ಓ
ಹಾಂ, ಈ ರೀತಿ ಈಗ ಸಿದ್ದರಾಮಯ್ಯ ಇಲ್ಲಿ ರಾಜ್ಯ ಸರ್ಕಾರ ಜನಗಣಿತೆಯಾಗ ಆತ ಇದ ತಲ್ಲಿನ ಆಗ್ಬಿಟ್ಟಾನ, ಬಿಜಿ ಆಗ್ಬಿಟ್ಟಾನ.
ಬಿಸಿ ಇದ್ದಾರೆ.
ಅಲ್ಲಿ ಕೇಂದ್ರ ಸರ್ಕಾರ ಬಿಹಾರ ಚುನಾವಣೆಯಾಗ ಅವ್ರು ಆಗಿಬಿಟ್ಟಾರ. ರೈತರ ಕಣ್ಣೀರು ಯಾರು ಒರೆಸ್ತಾರೆ ಮೇಡಮ್ ರೇ?
ಪುಟ್ಟ ಪೂರ ಲಾಸ್ಟ್ನಾಗ ಇವ್ನ ಕೈ ತೀರ್ಸ್ಬೇಕಾಯ್ತು, ಮತ್ತೆ ಏನಾರು ಮಾರಿ ಇನ್ನ ಸಲಹೆ ಮಾಡ್ಬೇಕಾಯ್ತು ಮುಂದೆ.
ಈಗ ಸಾಲದ ಸುಳಿಯಲ್ಲಿ ಸಿಲ್ಕಾಕೊಂಡಿದ್ದೀರಿ.
ಹೌದು ಹೌದು, ಸಾಲ ಸುಳಿಯಲ್ಲಿ ಚಿಕ್ಕಂದು ಬಿಟ್ಟಿವಿ ಪೂರ.
ಓಕೆ,
ಇದನ್ನ ಇಲ್ಲಿ ಬಿಟ್ಟು ಬಿಟ್ಟಿವಿ ನೋಡಿ ಈಗ. ಹಂಗಾಗಿ ಇದು ತೊಂದ್ರೆಗೆ ಬಿದ್ದು ಭಾಳ ಕಷ್ಟದಾಗೈತಿ. ಇದು ಏನೇನು ಪರಿಹಾರ ನೋಡ್ರಿ ಒಂದ್ ಸ್ವಲ್ಪ.
ಅಲ್ಲ, ಈಗ ಓಟ್ ಕೇಳಕ್ ಬರ್ತಾರೆ ರಾಜಕಾರಣಿಗಳು.
ಓಟ್ ಕೇಳಕ್ಕಾರ ಅಂತ ಕೇಳ್ತಾರೆ, ಅವಾಗ ಈರುಳ್ಳಿ ಇರಲ್ಲ ಅವ್ರದ್ದು. ಅವಾಗ ಎಲ್ಲರೂ ಅವ್ರು 100 500 ಕೊಟ್ಟಿರ್ತಾರೆ, ಅದಕ್ಕೆ ನಾವೆಲ್ಲ ಬಾಗಿರ್ತೀವಲ್ಲ.
ಮೊನ್ನೆ ವಾರ ರೀ ಮೇಡಮ್ ಅವರೇ, 180 ಪ್ಯಾಕೆಟ್ ಒಯ್ದಿ ನಾನು ಇಲ್ಲಿಂದ, ಅಲ್ಲಿಂದ 180 ಪ್ಯಾಕೆಟ್ ಬರೀ ಫಸ್ಟ್ ಕ್ವಾಲಿಟಿ ಮಾಲ್ ಬರೋಕಾರ 28,000 ರೂಪಾಯಿ ತಿಂದೇನಿ ರೀ. ಇಲ್ಲಿ ಆಳಿಗೆ ಕೊಡೋಕ್ಕಾಗಿಲ್ಲ, ಕೇಳ್ರಿ ಬೇಕಾರೆ, ಆಳಿಗೆ ಕೊಡೋಕ್ಕಾಗಿಲ್ಲ.
ಹೌದಾ? ಸಾಲ ಮಾಡಿದಿರಿ,
ಸಾಲ ಮಾರ ಸಾಲ
ಸಾಲ ಮಾಡಿ ಮೆಕ್ಕೆಜೋಳ ಬೈಂದು ಕೊಡ್ತೇನೆ ಅಂತ ಹೇಳೀನಿ ರೀ ಮೇಡಮ್ ಅವರೇ ಆಳಿಗೆ.
ಬಂದ್ರೆ ಅದು, ಇಲ್ಲದಿದ್ರೆ ಅದು ಇಲ್ಲ.
ಹಾಂ, ಇಲ್ಲ ರೀ, ಅದು ಇಲ್ಲ, ಅದು ಇಲ್ಲ ರೀ.
ಮತ್ತೆ ಮಕ್ಕಳು ಮರಿ ಮಕ್ಕಳೆಲ್ಲ ಸಾಲದ ಸುಳಿಯಲ್ಲಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಹಂಗ ಹೋಗೋದ ಹೋಗೋದ್ರಿ ಇದು. ಹಾಂ, ಹೋಗೋದ ಹೋಗೋದ.
ಏನೋ ಇದು ರೀ, ಅದು ಭಯಂಕರ ಹಿಂಸೆ ನಮ್ಮದು ರೈತರದ್ದು.
ಓಕೆ,
ಯಾರು ಹೇಳೋರು ಕೇಳೋರು ಯಾರು ಇಲ್ದಂಗೆ ಆಯ್ತು ರೀ ಅದು.
ಬೆಳೆ ಬಂದ್ರೆ ಈ ಗತಿ ಅಲ್ವಾ?
ಹೌದು ರೀ, ಹೌದು ರೀ, ಹೌದು ಹೌದು.
ಸಿದ್ದರಾಮಯ್ಯ ಅವರೇ, ಮತ್ತೆ ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದು ಅತ್ಯಂತ ಶೋಚನೀಯ ಬೆಳೆ, ಇದು ಒಂದು ಸನ್ನಿವೇಶ. ಯಾಕಂದ್ರೆ ನೋಡಿ, ಇಂಥ ಅದ್ಭುತ ಬೆಳೆ ಬೆಳೆದಿದ್ದಾರೆ ನಮ್ಮ ರೈತ, ಅದ್ಭುತವಾದ ಬೆಳೆ. ಬೆಳೆ ಇಲ್ಲ ಅಂದ್ರೆ ಓಕೆ, ಆದ್ರೆ ಇಂಥ ಚಿನ್ನದಂಥ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ ಅಂತಂದ್ರೆ, ಅದೂ ಕರ್ನಾಟಕದಂಥ ನಮ್ಮ ರಾಜ್ಯದಲ್ಲಿ ಅಷ್ಟು ಪಾಪ್ಯುಲೇಷನ್ ಇದೆ, ಇಷ್ಟು ಕನ್ಸಂಪ್ಷನ್ ಇದೆ, ಬೆಳೆ ಇಲ್ಲ ಅಂತ ಅಂದ್ರೆ ಯಾರೀ ಇದಕ್ಕೆ ಹೊಣೆ? ಸರ್ಕಾರ ಹೊಣೆ ಆಗಲ್ವಾ? ಅಲ್ವಾ? ನಿಮ್ಮಂಥ ಯುವಕರು ಎಷ್ಟೋ ಜನ ಭೂಮಿಯನ್ನು ನಂಬಿದ್ದೀರಾ.
ಮೇಡಮ್ ಸೈಜ್ ಮಾಡಿ ಒಂದು 15 ದಿನ ಆಯ್ತು. ಇವಾಗ 50,000 ಖರ್ಚು ಬಂದಿದೆ. ಅದು
ಅದು ಕೂಲಿ ಕೊಡಕ್ಕಲ್ದಕ್ಕೆ ಅಲ್ಲೇ
ಓಕೆ,
ಕೂಲಿ ಕೊಡೋಕೆ ರೊಕ್ಕ ಈಗ ಅದಕ್ಕೆ ಹಂಗೆ ಬಿಟ್ಟಿದ್ದೀವಿ ಅದನ್ನ.
ಬಿಟ್ಟಿವ್ರಿ.
ಹಂಗೆ ಬಿಟ್ಟಿದ್ದೀರಿ, ಧೈರ್ಯ ಇಲ್ಲ ಮಾರುಕಟ್ಟೆ ಕಳ್ಸಕ್ಕೆ.
ಹಂಗೆ ಬಿಟ್ಟು ಇಲ್ಲೇ ನೋಡಿರಿ ಮೇಡಮ್. ಬೇಕಲ್ಲ ಮೇಡಮ್ ಈಗ ರೊಕ್ಕ ಬೇಕಲ್ಲ ಅದಕ್ಕೆ. ಹಾಂ, ದುಡ್ಡು ಬೇಕಲ್ಲ ಮೇಡಮ್ ಅವ್ರಿಗೆ ಕೊಡೋಕೆ, ಅವ್ರಿಗೆ ಒಯ್ಯಕ್ಕೆ ದುಡ್ಡು ಬೇಕು, ಗೊತ್ತಿಲ್ಲ.
ಹೇಳಿ. ಹಾ, ಒಯ್ಯಕ್ಕೂ ದುಡ್ಡು ಬೇಕು, ಅದು ಸಿಗುತ್ತೆ ಇಲ್ವೋ ಗೊತ್ತಿಲ್ಲ.
ಮಾರುಕಟ್ಟೆಗೆ ಹೋದ್ರೆ ಅದರ ಲಾರಿ ಬಾಡಿಗೆ ಸತಿಗೆ ಆಗ್ತಾ ಇಲ್ಲ.
ಓ,
ಹಂಗಾಗಿ ನಾವು ತಂದ ಜಾಗದಾಗ ಬಿಟ್ಬಿಟ್ಟಿದ್ದೇವೆ.
ಹಾ, ಹಂಗೆ ಇದೆ.
ನಾವು ಇಲ್ಲಿದ್ದ ಬೆಂಗಳೂರಿಗೆ ಹೋದ್ರೆ 16,000ರಿಂದ 20,000 ಲಾರಿ ಬಾಡಿಗೆ ಬೇಕು ಮೇಡಮ್.
ಓಕೆ,
ಅಲ್ಲಿ ನಾವು ಈರುಳ್ಳಿ ಮಾಡಿದ ನಮ್ಮದು ಮಾರುಕಟ್ಟೆ ದರ ಬಂದು ಕುಸಿತ ಆದಾಗ ಆ ಲಾರಿ ಬಾಡಿಗೆ ಕೈಲಿಂದ ಕೊಡೋ ಪರಿಸ್ಥಿತಿ ಆಗ್ತಾ ಇದೆ ನಮಗೆ.
ವಾಪಸ್ ಬರ್ತೀವೋ ಇಲ್ವೋ ಅನ್ನುವಂಥ ಗ್ಯಾರಂಟಿ.
ವಾಪಸ್ ಬರ್ತೀವಲ್ಲ ಗ್ಯಾರಂಟಿ. ನಾವು ಹೋಯ್ದಂದ್ರೆ 10,000 ರೂಪಾಯಿ ಪಕ್ಕದಾಗ ಇಟ್ಕೊಂಡು ಹೋಗ್ಬೇಕು ಈರುಳ್ಳಿ ಮಾರಕ್ಕೆ ಹೋದ್ರೆ.
ಓಕೆ
ಲಾರಿ ಬಾಡಿಗೆ ಕೊಟ್ಟು ನಮ್ಮ ಬಸ್ ಚಾರ್ಜಿಗೆ ನಾವೆಲ್ಲ ನಮ್ಮ ಮನೆಯ ಬಂಗಾರ ಒತ್ತಿ ಇಟ್ಟು ಜೀವನ ಮಾಡೋಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಸರ್, ಒಂದು ಸಂಘ ಕಟ್ಕೊಂಡು ತಹಸೀಲ್ದಾರ್ ಮನವಿ, DCಗೆ ಮನವಿ, ACಗೆ ಮನವಿ, ಆಮೇಲೆ ಕೃಷಿ ಸಚಿವರಿಗೂ ಕೇಂದ್ರ ಎಲ್ಲ ಕೊಟ್ಟು ಮೇಡಮ್. ನಮ್ಮ ಮನವಿನ ಅವ್ರು ಇಟ್ಕೊಂಡು ಅವ್ರು PA ಕೈ ಕೊಡ್ತಾರೆ, ಅವ್ರು PA ಅಡಿಗೆ ಇಟ್ಕೊಂಡು ಹೋಗ್ಬಿಡ್ತಾರೆ ಅವ್ರು. ನೋಡ್ರಿ ಮೇಡಮ್, ಅವ್ರು ಅವಿವೇಕತನದ ಮಾತು ಮಾತಾಡ್ತಾರೆ ಮೇಡಮ್ ಪ್ರಹ್ಲಾದ್ ಜೋಶಿ ಅವರು.
ಓಕೆ, ಯಾಕಂದ್ರೆ ನಿರ್ಮಲಾ ಸೀತಾರಾಮನ್ ನಾನು ಈರುಳ್ಳಿ ತಿನ್ನಲ್ಲ ಅಂದಿದ್ರಲ್ಲ.
ಹಾಂ, ಆ ಟೈಪ್ ಮಾತ್ರ ನಾವು ಏನು ಮಾಡ್ಬೇಕ್ರಿ ಮೇಡಮ್? ರೈತರು ಭಾಳ ಸಂಕಷ್ಟದಾಗ ಅದಾರ ಈ ಸಲ ಮಾತ್ರ ಮೇಡಮ್.
ಓಕೆ, ಒಂದು ಈಗ ನಮ್ಮದು ಕರ್ನಾಟಕ ಒಳ್ಳೆ ರಾಜ್ಯ, ಸಂಪದ್ಭರಿತವಾದ ರಾಜ್ಯ, ಇಲ್ಲೇನು ಕೊರತೆ ಏನಿಲ್ಲ, ನಾವು ಭರ್ಪೂರ್ ತೆರಿಗೆ ಹಾಕ್ತೀವಿ. ಆದರೆ ಇಷ್ಟು ನಮ್ಮ ರಾಜ್ಯದಲ್ಲಿ ಎರಡನೇ ಸ್ಥಾನ ಇರುವಂಥ ಇಂಥ ಈರುಳ್ಳಿ ಬೆಳೆಗಾರರಿಗೆ ಒಂದು ಸಂಸ್ಕರಣಾ ಘಟಕ ಮಾಡೋಕ್ಕಾಗಲ್ವ? ಇಡೀ ರಾಜ್ಯ, ನನಗೆ ಆಶ್ಚರ್ಯ ಆಗ್ಬಿಡ್ತು, ಇಡೀ ರಾಜ್ಯದಲ್ಲಿ ಒಂದೇ ಒಂದು ಸಂಸ್ಕರಣೆ, ಈರುಳ್ಳಿ ಸಂಸ್ಕರಣಾ ಘಟಕ ಇಲ್ಲ, ಕಾಪಾಡಕ್ಕೆ ಒಂದು ಗೋಡೌನ್ಗಳಿಲ್ಲ ಅಂತ ಹೇಳ್ತಾರೆ. ಇದು ದುರಂತ ಅಲ್ವಾ?
ಹೌದ್ರಿ, ಇದು ಖಂಡಿತ ದುರಂತ. ರೈತರಿಗೆ ಒಂದು ಯೋಗ್ಯವಾದ ಮಾರುಕಟ್ಟೆ ದರ ಬಂದಾಗ ಅದನ್ನು ನಮಗೆ ವೇರ್ಹೌಸ್ಗಳನ್ನು ತಯಾರು ಮಾಡಿದರೆ ನಾವು ಅಲ್ಲಿ ಇಟ್ಕೊಂಡು ಯೋಗ್ಯ ದರ ಬಂದಾಗ ನಾವು
ಹೌದು
ಒಂದು ಮಾರಾಟ ಮಾಡ್ಬೋದು.
ಮಾರ್ಕೆಟಿಗೆ ಸಾಗಿಸ್ಲಿಕ್ಕೆ ಅನುಕೂಲ ಆಗ್ತೈತಿ.
ಹೌದು.
ಇಲ್ಲಿ ವೇರ್ಹೌಸ್ಗಳನ್ನು ಗೋಡನ್ಗಳನ್ನು ತೆರಿತಾ ಇಲ್ಲ ಸರ್ಕಾರ. ನಾವು ಸರ್ಕಾರಕ್ಕೆ ಕೇಳೋದಿಷ್ಟೇ, ಇಲ್ಲೊಂದು ವೇರ್ಹೌಸ್ ಗೋಡನ್ಗಳನ್ನು ಓಪನ್ ಮಾಡಿದರೆ ರೈತರು ನಮಗೆ ಯೋಗ್ಯ ದರ ಬಂದಾಗ ಮಹಾರಾಷ್ಟ್ರ ಸರ್ಕಾರ ಅವ್ರಿಗೆ ಅಲ್ಲಿ ಅತಿ ಹೆಚ್ಚಿಗೆ ಬೆಳೆದ್ರು ಕೂಡ ಅವ್ರಿಗೆಲ್ಲ ಅವಕಾಶ ಮಾಡಿಕೊಟ್ಟಿದೆ. ನಮ್ಮ ರಾಜ್ಯ ಸರ್ಕಾರ ಮಾತ್ರ ಇಲ್ಲಿ ರೈತರಿಗೆ ಈರುಳ್ಳಿ ಗೋಡನ್ಗಳನ್ನು ಮಾಡಿಕೊಡ್ತಾ ಇಲ್ಲ ವೀರಸ್.
ಓಕೆ. ಆಮೇಲೆ ಇನ್ನೊಂದು, ಉಳಿದ ರಾಜ್ಯಗಳಲ್ಲಿ ಸರ್ಕಾರವೇ ಖರೀದಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಿದೆ. ಆದ್ರೆ ಕರ್ನಾಟಕ ಸರ್ಕಾರ ಅಂಥದ್ದೊಂದು ಯೋಜನೆಯನ್ನು ಯಾಕೆ ಮಾಡ್ತಿಲ್ಲ?
ಅಲ್ರಿ ಮೇಡಮರ,
ನೋಡಿ ಮೇಡಮ್, ಇವತ್ತು ಆಂಧ್ರ ಪ್ರದೇಶದಲ್ಲಿ ಇವತ್ತು ಬೆಂಬಲ ಬೆಲೆಯೊಂದಿಗೆ ಖರೀದಿ ಕೇಂದ್ರ ಮಾಡಿದೆ. ತದನಂತರ ಸರಾಸರಿ ಈಗ ಲಾಸ್ ಆಗಿರ್ತಕ್ಕಂಥವರಿಗೆ ಸರಾಸರಿ 1 ಹೆಕ್ಟೇರ್ ಪ್ರದೇಶಕ್ಕೆ 50,000 ರೂಪಾಯಿ ಅಂತ ಘೋಷಣೆ ಮಾಡಿದೆ. ಅಲ್ಲಿ ಸರ್ಕಾರ ಹೆಂಗ ಮತ್ತೆ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ?
ಏನೊಂದು ಗೋಡೌನ್ ಕಟ್ಟಕ್ಕೆ ನಮ್ಮ ಸಿದ್ದರಾಮಯ್ಯ ಅವರೇ ನಮ್ಮಿಂದ ಆಗ್ತಾ ಇಲ್ವಾ?
ಇನ್ನು
ಏನ್ ನಮ್ಮ ತೆರಿಗೆ ಹಣ ನಿಮ್ಗೆ ಬೇಕಾದಷ್ಟು ಭ್ರಷ್ಟಾಚಾರ ಮಾಡಕ್ಕೆ, ಗುಳುಂ ಮಾಡಕ್ಕೆ, ಅದು ಎಲ್ಲೆಲ್ಲೋ ಟೌನ್ಶಿಪ್ ಅಂತೆ, ಅದು ಯಾವ್ದ್ಯಾವ್ದೋ ಬ್ರಿಡ್ಜ್ ಅಂತೆ ಬೇಕಾಬಿಟ್ಟಿ ಖರ್ಚು ಮಾಡೋರಿಗೆ ರೈತರಿಗೊಂದು ಗೋಡೌನ್ ಮಾಡಕ್ಕೆ ನಮ್ಮ ಹತ್ರ ಯೋಗ್ಯತೆ ಇಲ್ವಾ?
ಆಮೇಲೆ ಮೇಡಮ್, ಈಗ ಜಮೀರ್ ಅಹಮದ್ ಸಾಹೇಬ್ರು ನಮ್ಮ ವಿಜಯನಗರ ಜಿಲ್ಲಾ ಉಸ್ತುವಾರಿ, ಅವ್ರು ಬೆಂಗಳೂರು ಸಿಟಿಯಾಗಿ ಗೆದ್ದಾರ. ಅವರು ಇಲ್ಲಿ ಪರಿಸ್ಥಿತಿ ಇಲ್ಲಿ ಬಂದೇ ಇಲ್ಲ. ಹಡಗಲಿ ತಾಲೂಕಿಗೆ ಒಂದು ಸಲ ಬಂದೇ ಇಲ್ಲ. 2.5 ಈ ಸರ್ಕಾರ ನಡೆಯಕ್ಕೆ 2.5 ವರ್ಷ ಆಯ್ತು. ಅವರು ನಮ್ಮ ಉಸ್ತುವಾರಿ ಸಚಿವರು ಹಡಗಲಿಗೆ ಬಂದೇ ಇಲ್ಲ. ಅವರು ಇಲ್ಲಿ ಪರಿಸ್ಥಿತಿ ಏನು ಗೊತ್ತಾಗುತ್ತೆ? ಅವ್ರು ಬೆಂಗಳೂರು ಸಿಟಿಯಾಗಿ ಗೆದ್ದಾರ ಅವರು.
ಅವ್ರಿಗೆ ಬಿಸಿಲಾಗಲ್ಲ.
ಮಗ ಸಿನಿಮಾ ತೆಗೆದ, ಮಗ ಅದನ್ನ ಮಾಡಿದ, ಇದನ್ನ ಮಾಡಿದ, ಬರೀ ಮಕ್ಕಳು ಇದರಲ್ಲೇ ಇದಾಗಿದ್ದಾರೆ. ರೈತರದ್ದು ಏನು ಗೊತ್ತಾಗುತ್ತೆ ಮೇಡಮ್ ಅವರು? ಹಾಂ.
ಸರ್ಕಾರಕ್ಕೆ ಏನ್ ಲಾಸ್ ಆಗೈತ್ರಿ? ಮೊನ್ನೆ 2.5% ರಿಜಿಸ್ಟ್ರು ಅವಕ್ಕೆ ಇವಕ್ಕೆ 2.5-3% ಹಂಗ ದರ ಹೆಚ್ಚಿಗೆ ಮಾಡಿಬಿಟ್ರು. ಇದಕ್ಕೆ ಏನಾಗೈತ್ರಿ? ಅದು ಯಾವ ಲಾಸ್ನಾಗತ್ತದು? ಅದು ರೈತರಿಗೆಲ್ಲ ಮತ್ತೆ ಅದು ರೈತರ ಮಾಡ್ಸ್ಬೇಕದ, ಅದು ರೈತರಿಗೆ ಹೊಡ್ತ ಬೀಳ್ತೈತಿಲ್ಲ. ಇದ್ರ ಮೇಲೆ ಕಣ್ಣಿಲ್ಲ, ಅದ್ರ ಮೇಲೆ ಲಾಲ್ಸ್ಬಿಟ್ರು ನೋಡು.
ಏನೊಂದು ಹುಣಸೆ ಬೀಜಕ್ಕಾಗುವಷ್ಟು ಬೆಲೆ ಮಾತ್ರ ನಮ್ಮ ಸರ್ಕಾರಕ್ಕೆ. ಇಂಥ ಪ್ರತಿ ಎಲ್ಲಿ ಈರುಳ್ಳಿ ಬೆಲೆ ಚೆನ್ನಾಗಿ ಬೆಳೀತಾರೋ ಅಲ್ಲಿ ಗೋಡೌನ್ಗಳನ್ನು, ಸಂಸ್ಕರಣಾ ಘಟಕಗಳನ್ನು ತೆರೆದು ಮತ್ತೆ ವೈಜ್ಞಾನಿಕವಾಗಿ ಖರೀದಿ ಕೇಂದ್ರಗಳನ್ನು ಮಾಡಿದ್ರೆ ರೈತರು ಖುಷಿ ಖುಷಿಯಾಗಿರ್ತಾರೆ, ರೈತರು ಇನ್ನಷ್ಟು ಉತ್ಸಾಹದಿಂದ ಇನ್ನಷ್ಟು ಬೆಳೆ ಬೆಳೀತಾರೆ. ರೈತನ ಬಾಳಲ್ಲಿ ಕೂಡ ಇವರಿಗೆ ಬಿಹಾರದ ರಾಜಕಾರಣ, ಬಿಹಾರದ ಚುನಾವಣೆ ಕಾಣ್ತಿದೆ. ಒಂದು ವೇಳೆ ಇವರಿಗೆ ರೈತರಿಗೆ ರಫ್ತು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಈರುಳ್ಳಿ ಬೆಲೆ ದಿಢೀರಂತ ಏರುತ್ತೆ. ಈರುಳ್ಳಿ ಬೆಲೆ ದಿಢೀರಂತ ಹೇಳಿದ್ರೆ ಯಾರು ಆಳ್ತಾರೆ ಅವರ ಕುತ್ತಿಗೆಗೆ ಬಂದುಬಿಡುತ್ತೆ, ಅಲ್ಲಿ ಒಂದಿಷ್ಟು ಓಟು ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವರ ಬದುಕಿನ ಜೊತೆ ಚಲ್ಲಾಟ ಆಡ್ತಿದ್ದಾರೆ. ಇದು ಅತ್ಯಂತ ಖಂಡನೀಯ ವಿಚಾರ ಆಗಿದೆ. ಸಿದ್ದರಾಮಯ್ಯ ಅವರೇ, ಕೇಂದ್ರ ಸರ್ಕಾರ ಸಪೋರ್ಟ್ ಮಾಡಲಿಲ್ಲ ಅಂದ್ರು ನಮ್ಮ ರಾಜ್ಯದ ರೈತರು, ಕರುನಾಡಿನ ರೈತರು, ಕರುನಾಡಿನ ಅನ್ನದಾತರು, ಇವರನ್ನು ಉಳಿಸುವಂತ ಪ್ರಯತ್ನವನ್ನ ನೀವು ಮಾಡಲೇಬೇಕಾಗಿದೆ. ಕೃಷಿ ಸಚಿವರೇ, ನೆಮ್ಮದಿಯಾಗಿ ಮಂಡ್ಯದಲ್ಲಿದ್ದೀರಿ, ಸ್ವಲ್ಪ ಈ ಕಡೆ ಬನ್ನಿ, ಇಲ್ಲಿನ ರೈತರ ಒಂದು ಬವಣೆಯನ್ನು ಕೇಳಿ ಅವರಿಗೆ ಆದಷ್ಟು ಬೇಗ ಖರೀದಿ ಕೇಂದ್ರಗಳನ್ನು ತೆರೀರಿ, ಬೆಂಬಲ ಬೆಲೆಗಳನ್ನು ಕೊಡಿ. ಆಗ್ಲಿಲ್ವಾ ಗೋಡೌನ್ ಕಟ್ಟಿ ಅವರ ಬೆಳೆಯನ್ನ ಸಂಸ್ಕರಿಸುವಂತ, ಶೇಖರಣೆ ಮಾಡುವಂತ ವ್ಯವಸ್ಥೆಯನ್ನಾದರೂ ಮಾಡಿ.